आप से। आप है, महाप्रभुला महाप्रभु नाव कड़ो जंगलम कड़ी कड़वे अल श्री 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 जगदूरू महा ಮಹಾಪ್ರಭುಗಳ ಹೊಸ ಸುದ್ದಿ ಈಗಷ್ಟೇ ಸುದ್ದಿ ಬಂದಿದೆ ಪರಿಹಾರ ಬರ ಪರಿಹಾರ ಕೇಳಿ ಕೇಂದ್ರವನ್ನು ಸರ್ಕಾರ ಕೇಳಿದ ಕರ್ನಾಟಕ ಸರ್ಕಾರ ಇವತ್ತು ಬೆಳಿಗ್ಗೆ ಗೆ ಹೋಗಿದ್ದಾರೆ ಅಲ್ಲಿ ಮಹಾಪ್ರಭುಗಳ ವಕೀಲು ಇನ್ನೊಂದು ಸುದ್ದಿ ಹೇಳಿದ್ದಾರೆ ಎಂದ್ ಕೂಡ ಹೇಳಿದ್ದಾರೆ ಇವತ್ತು ಬರ ಪರಿಹಾರ ನೀವು ಕೇಂದ್ರಕ್ಕೆ ಕೇಳಬೇಕಾಗಿತ್ತು ನೇರವಾಗಿ ಅವರು ಬಂದಿದ್ದಾರೆ ಆದ್ದರಿಂದ ಹೊಡಕ್ಕಾಗಲ್ಲ ನೀವು ಸುಪ್ರೀಂ ಕೋರ್ಟ್ನವರು ದಯವಿಟ್ಟು ಬಿಟ್ಟು ನೋಟಿಸ್ ಕಳಿಸಬೇಕು ಅದು ಕಳಿಸಿದ್ರೆ ಅದು ಚುನಾವಣೆಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಆಗುತ್ತೆ ಅಂತ ನೋಡಿ ಒಂದು ರಾಜ್ಯ ಅಕ್ಟೋಬರ್ ಮೂವತ್ತೊಂದರ ಒಳಗೆ ಸೆಪ್ಟೆಂಬರ್ನಲ್ಲಿ ಬರವನ್ನು ಘೋಷಿಸಿ ಹೇಳಿ ಅದಾದ ನಂತರ ನವೆಂಬರ್ ಡಿಸೆಂಬರ್ ಅಲ್ಲಿ ಹೋಗಿ ಚಾಣಕ್ಯರನ್ನ ಭೇಟಿ ಮಾಡಿ ಮಹಾಪ್ರಭು ಭೇಟಿ ಮಾಡಿ ಅದಕ್ಕೆ ಮಾಡಿ ವಿಳಂಬ ಮಾಡ್ತಾ ಇದ್ದಾರೆ ಇಲ್ಲಿಂದ ಹೋದ ಅಷ್ಟು ಜನ ಸಂಸದರು ಬಾಯಿ ತೀರ್ತಾ ಇಲ್ಲ ಈಗ ಚುನಾವಣೆ ಹತ್ರ ಕೋರ್ಟಿನ ಕೋರ್ಟ್ನ ಮೊರೆ ಹೋದರೆ ಇನ್ನೊಂದು ಹೇಳುತ್ತಾರೆ ನಾನು ಲಡಾಖ್ ಹೋಗಿದ್ದೆ ಸುಮ್ಮನೆ ನೋಡ್ಕೊಂಡಿರಕ್ಕೆ ಆಗ್ತದೆ ಏನಾಗ್ತದೆ ಅಲ್ಲಿ ಅಂತ ವಾಕ್ಚುಕ್ ಸಂತೃಪ್ತರ ಅಂತ್ಯೋತ್ಸವ ನಡೀತಿತ್ತು ಆತ್ಮ ದಿನ ಉತ್ತರ ದಿನ ಖಾಲಿ ಇದೆ ವಿಪ ಸೇನಾನಿಗಳು ಖಾಲಿಗೆ ಹೋದ್ರೆ ಏನು ಸಮಸ್ಯೆ ವಾಕ್ಚುಕ್ಕ ಕೆಲಸ ಮಾಡಬಹುದು ಮ್ಯಾಕ್ಸಿಸ್ಗೆ ಅವಾರ್ಡ್ ಕೊಡ್ಬೋದು ಏನು ಅಂತ ಹೋದ್ರೆ ಅಲ್ಲಿ ದ್ವೇಷ ವಾತಾವರಣ ಇರಲಿಲ್ಲ ಗೌರವ ವಾತಾವರಣ ಇರಲಿಲ್ಲ ಅದೇ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ರವೀಂದ್ರನಾಥಕ್ಕೆ ಕೊಡೋದ ಮಾತ್ರ ಅಂತ ಹೇಳ್ತಾ ಇದ್ದಾರೆ ಅಷ್ಟೂ ನಮ್ಮ ನೋಡಕ್ಕೆ ಬಂದ ನಮ್ಮನ್ನು ಹೊರಡಬೇಕು ಅಲ್ಲಿ ಮಹಾಪುರ ಸ್ನೇಹಿತರು ಗಡಿಗಾರಿಕೆ ಮಾಡಬೇಕು ವಿದ್ಯುತ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ ಅಲ್ಲಿಯ ಜನ ಹಿಮಾಲಯ ಪರ್ವತ ತುಂಬ ಅಷ್ಟು ಗಟ್ಟಿಯಾದ ಹೋಗುತ್ತೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ಹೇಗೋ ಇದನ್ನು ಮಾಡಬೇಡಿ ಯಾಕಂದ್ರೆ ಅಲ್ಲಿ ಮಳೆ ಇಲ್ಲ ಆ ಮಂಚೆ ಕರಗಿ ಉತ್ತರ ಕರ್ನಾಟಕ ನದಿಗಳಿಗೆ ನೀರು ಕೊಡೋಕೆ ನಿಲ್ಲಿಸಬೇಡಿ ತೊಂದರೆ ಆಗುತ್ತೆ ಅಂತ ಇಲ್ಲ ಉಪವಾಸಿ ನಾವು ಇದು ಮನ ಮಾಡ್ತೀವಿ ಅದಕ್ಕೆ ನೀವು ಕೂಡ ಕಟ್ನೋರ ಆಳವಾರ ಕಮಿಟಿಗಳು ಮಾಡ್ತೀವಿ ನೆನಪಿಸಿದ ತೋರಿ ಸರಿ ನಾವು ಹೋಗಿ ಆ ಸಂದರ್ಭದ ಜೊತೆ ಮಾತಾಡಿದ್ವಿ ಇವರು ಕೇಳೋರಾಗಲ್ಲ ನೀವು ನಾವು ಸಲ್ಲಿಸಿ ಯಾಕಂದ್ರೆ ನೀವು ತಂದುಕೊಳಿಯ ಮುಖ್ಯ ಹೋರಾಟ ತುಂಬ ಅಂದ್ರೆ ಏಳನೇ ತಾರೀಕು ಚೀನಾ ಗಡಿಗೆ ನಾವು ಹೋಗ್ತಿದ್ದೀವಿ ಕೂಡ ಕೆಟ್ಟ ಅಲ್ಲಿ ಎಷ್ಟು ಸ್ಥಳವನ್ನು ಚೈನಾ ಆಕ್ರಮಿಸಿದೆ ಅದನ್ನು ನಾವು ನೋಡ್ತೀವಿ ಆರನೇ ತಾರೀಕು ಫೋರ್ ಸೆಕ್ಷನ್ ಸೇರಂಗಿದ್ದು ಅಂತೆ ಇಂಟರ್ನೆಟ್ ಕಟ್ ಮಾಡ್ತಾ ಅಂದ್ರೆ ನಮ್ಮ ಆಗುವ ದೇಶದೊಳಗಡೆ ಬೆವರ್ತಾ ಇದಾರೆ ಈ ಮಾತುಗಳ ವೇಷವನ್ನು ನೋಡಿದೀನಿ ಬಹಳ ಉಳಿದಾರಲ್ಲ ನಮ್ಮ ಸಿನಿಮಾದಲ್ಲಿ ಒಂದು ಕನ್ನಡ ಈ ವಿಲನ್ಗಳು ಅವ್ರು ವೇಷ ಆಗಿರೋ ತಪ್ಪಿಸ್ಕೊಂಡ್ರು ತಕ್ಕ ಚುಟ್ಟಿ ಇಟ್ಕೊಂಡ್ರು ಇಟ್ಕೊಂಡ್ಬಿಟ್ಟು ಅವರು ಬೇರೆ ಪೊಲೀಸರು ನಾಡ್ಕೊಂಡು ಹೋಗ್ತಾರೆ ಅವ್ರ ತೆಗೆದು ಅದಕ್ಕೆ ವೇಷಗಳನ್ನು ಅವರು ತುಂಬಾ ಅದ್ಭುತದ ಮಾತುಗಳು ಅವ್ರ ಕಷ್ಟಗಳು ಸಿಗಬೇಕು ಇನ್ನೊಬ್ಬರು ಗೊತ್ತಿಲ್ಲ

ಹೊರ ಮುಂದಿನ ಕಾಶ್ಮೀರ ಮರ ಕೆಳಗಿಂತ ನಾನು ಹೇಳಿದೆ ಅಲ್ಲ ಮಹತ್ವದ್ದು ಅಲ್ಲಿ ಬಂದರೆ ಅಲ್ಲಿ ಮೇಲೆ ನೀವು ಇದೆಯುತ್ತೆ ಇದು ಮಹಾತ್ಮಗಳ ದಿನಚರಿ ಅದರಲ್ಲಿ ಬೆಳಗಾವಿ ನಾನು ಮಾತನಾಡೋದು ನಿಮ್ಮ ಜೊತೆ ಅಲ್ಲ

ಪ್ರಬಾಂಧದ ಮೂಲಕ ಟಿವಿಗಳ ಮೂಲಕ ಮೊದಲ ಬಾರಿಗೆ ಆ ಜನಸಂಸದರಿಗೆ ಕೇಳಿದ್ವಿ ಬೆಳಕಾಗಿ ಕೊಂಚ ಒಂದಷ್ಟು ನಮ್ಮ ಆತ್ಮೀಯ್ರತ್ರ ಜನ ಏರಿಸದರೆ ಕೇಳಿದ್ವಿ ಚಲೋಗೆ ಈ ಮಹಾಪ್ರಪಣಕ್ಕೆ ಇಷ್ಟ ಇಲ್ಲ ಬಟ್ ಮಹಾಪ್ರಪಣಕ್ಕೆ ಮಹಾಪ್ರಪಣಕ್ಕೆ ಪರಿಕಲ್ಪನೆ ಅಭಿವೃದ್ಧಿ ಮಾಡಿದರೆ ಗಡಿ ತಾಯಿದರಂತೆ ದೇಶವನ್ನ ಆರ್ಥಿಕವಾಗಿ ಹೊರಗೆ ತಗೊಂಡು ಹೋಗಿದ್ದಾರಂತೆ ಇನ್ನೊಬ್ಬರು ನಮ್ಮ ಸಾಹುಕಾರ ಹೇಳ್ತಾರೆ ಅವ್ರನ್ನ ಓಟಾಕ್ತೇವೆ ಅವ್ರು ಮಹಾಪ್ರಭುಗಳ ಮಹಾಬಂಧು ಓಟಾಗ್ತಾರಂತೆ ಒಬ್ಬ ಹೆಣ್ಮಗಳು ನನ್ನ ಯಜಮಾನ ಅವರು ಅಂತ ಆತ್ಮೀಯ ಪ್ರಜೆಗಳೇ ಅಂದಲ್ಲ ಕತೆ ನಿಮಗೆ ಮಹಾಪ್ರಭುವಿನ ನಗ್ನತೆ ನೀವು ಕಾಸ್ಟ್ಯೂಮ್ ನೋಡ್ತಾ ಇದ್ದೀವಿ ಗಡಿ ಕಾಯೋ ಇರೋ ಸರಿನಪ್ಪ ಮೇಲೆ ಬರಲಾಗಿದೆ ಅದೇನಪ್ಪ ಏರ್ಪೋರ್ಟ್ ಅಭಾಯ ಅಂತ ನೋಡ್ಕೊಂಡು ನಾನು ಸಿಂಪಟ್ಟೆ ಏರ್ಪೋರ್ಟ್ಗಳು ಬರಲಾಗಿದೆ ಏರ್ಪೋರ್ಟ್ ಕೈ ಬದಲಾಗಿದೆಯಾ ಅದಾನಿ ಕೈ ಬರಲಾಗಿದೆ ಏರ್ಪೋರ್ಟ್ ಏರ್ಪೋರ್ಟ್ ಬದಲಾಗಿದೆ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ಬಾಯಿದ್ರೆ ಒಂದು ಕಾಫಿ ಮಹಾ ಮಹಾಪೂರ್ ಭಕ್ತ ಮುನ್ನೂರು ರೂಪಾಯಿ ರೂಪಾಯಿ ಇದು ಸರ್ಕಾರಕ್ಕೆ ಬರುತ್ತಿಲ್ಲ ಮಹಾಪ್ರಭು ಕಿಲೋಮೀಟರ್ ಕೈ ಹೋಗ್ತಾ ಇದೆ ಇದು ಮಹಾಪ್ರಭು ವಿರು ವ್ಯಾಪಾರ ರಸ್ತೆಗಳು ಇದೆ ಜನಸಂಖ್ಯೆ ಜಾಸ್ತಿ ಆಗ್ತದೆ ಅಭಿವೃದ್ಧಿ ಆಗಲಬೇಕು ಆದ್ರೆ ರಸ್ತೆ ಬದಲಾಗಿದೆ ಅವರು ಟೋಲ್ ಗೇಟ್ ಮಾಸ್ ಗೊತ್ತಾ ಕೊಡ್ತಾ ಸಾಮಾನ್ಯ ಜನರೇ ನೀವು ಟೋಲ್ ಪಾಸ್ ತಗೊಳ್ತಿರಲ್ಲ ಮಿನಿಮಮ್ ಬ್ಯಾಲೆನ್ಸ್ ನಾನೂರು ರೂಪಾಯಿ ನಿಮ್ ಜೋಬಿಂದ ನಾನೂರು ರೂಪಾಯಿನೇ ಒಂದು ಕೋಟಿ ಜನ ನಾನೂರು ರೂಪಾಯಿ ಅಂದ್ರೆ ನಾಲ್ಕು ರೂಪಾಯಿ ಸುರಿಗೆ ಅಲ್ಲ ರಸ್ತೆಗಳ ಓಡಾಡೋದ ಮೇಲೆ ಟೋಲ್ ಗೇಟ್ ಕುಡೀಲ್ವ ನೀವು ಹೋಗ್ಬೇಕಂದ್ರೆ ನಾನೂರು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ನಿಮ್ಮ ಕಷ್ಟ ಅಂತ ದುಡ್ಡು ಸಣ್ಣ ಸಣ್ಣ ವಿಷಯ ಯೋಚನೆ ಮಾಡಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು ನಮ್ಮ ಮಹಾಪ್ರಭು ಕೊಡ್ತೀವಿ ರೂಪಾಯಿ ಜಾಸ್ತಿ ಆದ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆದ್ರೆ ನಿಮ್ಮನ್ನ ಮಂಗ್ತಾರೆ ಮಹಾಪ್ರಭು ಅದು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿಲ್ಲ ನೀನು ಕುಟ್ಕೊಳ್ಳೋ ಪೆಟ್ರೋಲ್ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ ಆ ಗಾಡಿಯಲ್ಲಿ ಕುಟ್ಕೊಂಡು ನೀನು ಮಗುನ ಶಾಲೆಗೆ ಶಾಲೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಫೀಸ್ ಜಾಸ್ತಿ ಮಾಡಿದ್ದಾರೆ ಮಾಡಿದ ದಿನಸಿ ಅಂಗಡಿ ಹೋದ್ರೆ ಅಕ್ಕಿ ಬೇಳೆ ಸಹ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ನಾವು ಜಾಸ್ತಿ ಮಾಡ್ತಾನೆ ಮಾಡ್ತಾನೆ ಆಟೋ ಜಾಸ್ತಿ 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 ನೂರೈವತ್ತು ರೂಪಾಯಿ ಮಗ ಇದರಿಂದ ಜನರಿಗೆ ತಿಳಿ ಕೇಳಬೇಕಾಗಿದೆ ನಾವು ಸೈನ್ಯ ಕಾಸ್ಟ್ಯೂಮ್ ಮಾಡ್ಕೊಂಡು ಹೋಗ್ತಾರೆ

అది సత్త యోధి ముందు తెలుసా ఓటు కళిసిన మహాప్రభులు సరే మహాప్రభులు అంత మనకి ఈ సెక ఆ నలవత్ జనర మేల సత్త నోడ్తాయి ఆ సోదర సోల్జర్స్ బెడవ్ ఈ మహాప్రభు ಆದ್ರೆ ಪ್ರತಿಯೊಂದು ಶವಕಟ್ಟಿಗೆ ಎಲ್ಲಿ ಹೋಗ್ತಾ ಇತ್ತು ಅಂತ ನೋಡುತ್ತೆ ಭಾರತ ಮೂರೇ ಹೊರಡುವ ಹಳ್ಳಿಗಳಿಗೆ ಹೋಗ್ತಾ ಇತ್ತು ಅಂದ್ರೆ ದೇಶ ಕಾಯೋರು ನಮ್ಮ ರೈತರ ಮಕ್ಕಳೇ ದೇಶಕ್ಕೆ ಅಂದ ಕೂಡೋರು ನಮ್ಮ ರೈತರೇ ಅವರನ್ನ ಮೋಸ ಮಾಡಿದ ಮಹಾಪು ಸೂರುಗಾರ ಎದುರು ಅಂತ ನಿಮ್ಗೆ ಅರ್ಥ ಆಗಬೇಕು ನೂರು ದಿನಗಳ ಕಾಲ ರೈತರು ತಮಿಳ್ನಾಡು ರೈತರ ಅವರು ಪ್ರಕರಣ ತುಂಬ ಓಲೆ ಮೋಷಿಸಲು ಬೇರೆ ಬೇರೆ ಹಾಕೊಂಡು ಅಸ್ಥಿಪಂಜಗಳನ್ನು ಹಾಕೊಂಡು ರಿಪೇರ್ ಮಾಡಿಕೊಂಡು ನೂರು ದಿನಗಳ ಕಾಲ ತ ಉಪವಾಸ ಮಾಡ್ತಾ ಇದ್ರು ಪ್ರತಿಭಟನೆ ಮಾಡ್ತಾ ಇದ್ರು ನಾನು ಅಲ್ಲಿಗೆ ಹೋದೆ ಒಂದು ದಿನ ತಿಳಿದು ನೋಡಲಿಲ್ಲ ಮಹಾಪ್ರಭು ಟೈಮ್ ಇಲ್ಲ ಅವರಿಗೆ ಕೊನೆಗೂ ರೈತರು ಇಟ್ಟು ನಿಂತು ಹೊರಟ್ರೆ ಟ್ರಾಕ್ಟರ್ಗಳಿಗೆ ಕಮ್ಮಿಗಳು ರಸ್ತೆಗಳನ್ನು ಬಿಡಿದ್ರು ಡ್ರೋನ್ಗಳಲ್ಲಿ ಅವರನ್ನು ಕಳಿಸಿದ್ದು ಇದನ್ನೆಲ್ಲ ನೀವು ಅವರನ್ನು ಕ್ಷಮಿಸುತ್ತೀರ ಆ ಮಹಾಪ್ರಭುವಿನ ಧರ್ಮ ಇದೆ ಅಂದ್ರೆ ಒಂದು ಕಾಲದಲ್ಲಿ ದೇಶದ ಸ್ವತಂತ್ರಕ್ಕಾಗಿ ಉಪವಾಸ ಮಾಡಿದ ನಾಯಕರನ್ನು ನೋಡಿದ್ವಿ ನಾವು ದೇವಸ್ಥಾನಕ್ಕೆ ಉಪವಾಸ ಮಾಡೋ ನಾಯಕರು ಬೇಕಾ ಈ ಧರ್ಮದ ಈ ಮಾಯ ಸರ್ವಾಧಿಕಾರಿ ಸರ್ವಾಧಿಕಾರಿಯ ಮೊದಲನೆಯ ಲಕ್ಷಣ ಏನಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ ನಾವು ಮಿಂಚಿನಂತೆ ಹೊಡಿತಿರ್ತಾನೆ ಮಾಯೆ ಮಾರ್ಗದ ಮಾತನ್ನು ತಾನೆ ನಿಮಗೆ ಅರ್ಥ ಆಗಬಹುದು ಇದು ಮುಂದೆ ಬಂತು ಅದು ಸರ್ವಾದಿ ಕಾರ್ಯ ಅ ಆ ಸರ್ವಾದಿ ಕಾರ್ಯ ಅಹಂಕಾರ ತುಪ್ತ ತುಡಿಯದಿರೋ ಮಹಾಪೌರ ತಾಯ್ ಅಂತ ಹೇಳ್ತಾರೆ ಅನಾ ಮಹಾಪುರುಗಳಿಗೆ ಇಲ್ಲಿ ಮಾತುವ ಮುಂದೆ ಹೇಳ್ತಿನಿ ಆ ಸರ್ವಾದಿ ಕಾರ್ಯ ಅಹಂಕಾರ ತುಪ್ತ ತುಡಿಯದಿರೋ ಮಹಾಪೌರ ತಾಯ್ ಅಂತ ಹೇಳ್ತಾರೆ ಅನಾ ಮಹಾಪುರುಗಳಿಗೆ ಮಾಧ್ಯಮದ ಮುಂದೆ ಹೇಳ್ತೇನೆ ಒಳಗಡೆ ತಲು ಚಾರ್ ಆಗಲ್ಲ ದುಡ್ಡು ಸೇರಿಸಿಕೊಂಡಿದ್ರು ಸುಪ್ರೀಂ ಕೋರ್ಟ್ ತಗೊಂಡು ಬಂದು ಎಲೆಕ್ಟ್ರಾನಿಕ್ ಬಾಂಡ್ ಈ ಬಾಂಡವ್ಯಾಗ ಇದು ಮುಳುಗಾಗಬೇಕು ಆ ಮಾತು ಯಾಕೆ ಬೇಕು ಆ ಮಾತು ಎರಡು ಸಾವಿರ ಕೋಟಿ

ನೂರು ಪರ್ಸೆಂಟ್ ನಲ್ಲಿ ತೊಂಬತ್ತು ಪರ್ಸೆಂಟ್ ಅರಸ್ಟೆ ಮಾಡಿಲ್ಲ ಯಾಕೆಂದ್ರೆ ಬಿಜೆಪಿ ಸೇರ್ಕೊಂಡಿದ್ದಾರೆ ವಾಶಿಂಗ್ ಪುಣ್ಯಕ್ಷೇತ್ರಗಳ ಸೇರ್ಕೊಂಡಿದ್ದಾರೆ ಅಂದರೆ ಎಂತಹ ನಾಚಿಕೆ ಗೆಟ್ಟ ದುರಹಂಕಾರಿ ಪಕ್ಷ ನೋಡಿದ್ರು ಕೊನೆಗೂ ಇವರ ದೊಡ್ಡದಲ್ಲಿ ಮಕ್ಕಳುಗಳಾಗುವುದು ನೀವು ಸಾಮಾನ್ಯ ಜನ ಪ್ರತಿಯೊಂದನ್ನು ಪ್ರಶ್ನೆ ು ಇಲ್ಲದಿದ್ರೆ ನಿಮ್ಮದೇ ಅಲ್ಲಿ ಅವರು ಚೆನ್ನಾಗಿದ್ದಾರೆ ಪುಷ್ಪ ಸಂವಿಧಾನ ಬದಲಾಯಿಸುವುದು ಒಂದೇ ಪಕ್ಷ ಒಂದರ್ಥ ಮಾಡಬೇಡಿ ಒಂದೇ ಭಾಷೆ ಒಂದೇ ಪಕ್ಷ ಒಂದೇ ಮಹಾಪ್ರಭು ಅಂತಿರುವ ಮಹಾಪ್ರಭುತಿ ಎರಡು ನಾಲಿಗೆ ಎರಡು ನಾಲಿಗೆಯ ಆ ಮಹಾಪ್ರಭು ಅದನ್ನು ನಾವು ಅರ್ಥ ಮಾಡಬೇಕು ಬೆಳಗಾವಿ ಅಂತ ಜನ ಸ್ವಲ್ಪ ವಿಚಾರ ಮಾಡ್ರಿ ಯಾಕೆ ಹೋಗ್ತೀರಿ ವಿಚಾರ ಮಾಡ್ರಿ ಸ್ಮಾರ್ಟ್ ಸಿಟಿ ಅಂದ್ರೆ ತೋರಿಸ್ರಿ ಎಲ್ಲ ಸ್ಮಾರ್ಟ್ ಸಿಟಿ ಒಂದಷ್ಟು ನೋಡಿ ಮಾಡೋಣ ಒಂದು ತೋರಿಸ್ರಿ ಒಂಬತ್ತು ಎಂ ಪಿಗಳು ಹಳ್ಳಿಯನ್ನು ದತ್ತು ಒಂದು ಮಾಡಲ್ ವಿಲೇಜ್ ಮಾಡ್ತೀನಿ ಅಂತ ಹತ್ತು ವರ್ಷ ಆದ್ರೆ ಹೇಳಿಲ್ಲ ಒಂದು ವಿಲೇಜ್ ತೋರಿಸಿದೆ ನನಗೆ ಒಂದು ವಿಲೇಜ್ ಒಂದು

ಗೊತ್ತಾಗಿರುತ್ತೆ ಇಲ್ಲ ಏನೋ ಸುಸ್ತಾಗಿ ಬಿದ್ದವರೆ ಅಂತ ಹತ್ರ ಸುಸ್ತಾಗಿ ಬಿದ್ದಿದ್ದಾರೆ ಪುಣ್ಯ ಆಸ್ಪತ್ರೆ ಉದ್ಘಾಟನೆ ಬಂದು ಬಿದ್ದವರೆ ಎದುಗಡೆ ಇದೆ ತಗೊಂಡೋಗಿರುತ್ತೆ ಆಸ್ಪತ್ರೆ ಇಲ್ಲ ಇಲ್ಲ ಮೆಡಿಸಿನ್ಸ್ ಇಲ್ಲ ಎರಡು ಇಲ್ಲ ಈ ಮಹಾಪುರ ಉದ್ಘಾಟನೆ ಮಾಡಿರೋದೆಲ್ಲ ಇಂಥವೇ ಈ ಸತ್ಯ ಈ ನಗ್ನತೆ ಬಯಲಾಗಬೇಕು ಅಂಡ್ ನೀವು ಮಾಧ್ಯಮಗಳನ್ನು ಕೇಳಿದ್ರೆ ಹೆಂಗ್ ಕೊಂಡ್ಕೊಂಡಿರಿ ಅಂದ್ರೆ ಸಾವಿರ ರೈತರ ನೋವಿಗೆ ನೀವು ಸೇರಿಸಲ್ಲ ಸಾವಿರ ಕೋಟಿ ಖರ್ಚು ಮಾಡೋ ಮದುವೆ ಸಂಭವಿಸ್ತೀರಿ ಇದು ಸಂಸ್ಕೃತಿ ಅಥವಾ ಅಭಿವೃಕೃತಿ ಜನರ ನೋವನ್ನು ತಲುಪಿಸಿ ನಮ್ಮ ಆಗಮವನ್ನು ಜನಕ್ಕೆ ತಲುಪಿಸಿ ನೀವು ಇವತ್ತಲ್ಲ ಕಡೆ ದುಡ್ಡು ನೆಕ್ತಾರಂತೆ ದುಡ್ಡು ನೆಕ್ವರೆಗೆ ಅಭ್ಯರ್ಥಿ ತಿನ್ಬೇಕಾಗತ್ತೆ ಎಂತೇಳಿ ಈ ಮಾತೃಗಳವರು ಯಾವತ್ತೂ ಪರ್ಮನೆಂಟ್ ಅಲ್ಲ ಬರ್ತಾರೆ ಹೋಯ್ತಾರೆ ನಾನು ನೀವು ಪರ್ಮನೆಂಟ್ ಇದು ನಮ್ಮ ದೇಶ ನಮ್ಮ ಧರ್ಮ ನಮ್ಮ ಭಾಷೆ ದಯವಿಟ್ಟು ಬೆಳಗಾವಿಯ ಜೊತೆಗೆ ನಾನು ಕೇಳ್ಕೊಳ್ತಿರೋರು ಕರ್ನಾಟಕಕ್ಕೆ ನಮ್ಮ ನುಡಿಗೆ ನಮ್ಮ ನಾಯಕ ಬೇಕು ಯಾರೋ ಒಬ್ಬರು ನೋಡಿ ನೋಡಿ ಓಟ್ ಹಾಕೋದಲ್ಲ ನಿಮ್ಮ ಪ್ರತಿನಿಧಿಗೆ ಓಟ್ ಹಾಕಬೇಕು ನಿಮ್ಮ ನೋವನ್ನು ನಿಮ್ಮ ಮಾತನ್ನ ನಿಮ್ಮ ಭಾಷೆಯನ್ನ ನಿಮ್ಮ ಸಮಸ್ಯೆಯನ್ನ ತಗೊಂಡು ತಗೊಂಡ ಪಾರ್ಲಿಮೆಂಟ್ಗೆ ರಾಜ್ಯ ಸಭೆಗೆ ಅವರು ಮುಖಾಂತರ ಓಟ್ ಆಗದೆ ಕನ್ನಡ ಓಟ್ ಹಾಕದ ಗೆಲ್ಲದೆ ದೇಶದ ಮೊದಲ ಪ್ರಧಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇಂಥವರೆಲ್ಲ ಹೋದ್ರೆ ದೇಶದ ಹೋರಾಟ ನಿಮ್ಮ ಇಷ್ಟು ಲಕ್ಷ ಜನರ ಓಟನ್ನು ಗೆಲ್ಲುವ ಬಿಜೆಪಿಯ ಅಭ್ಯರ್ಥಿ ಆ ಮಹಾಪುರಕ್ಕೆ ಒಂದು ಓಟ ಆಗ್ತಾನೆ ಅದನ್ನು ಮಾಡಬೇಡಿ ಎಚ್ಚೆತ್ತುಕೊಳ್ಳಿ ನಮ್ಮ ರಾಜ್ಯ ನಮ್ಮ ನಾಡು ನಮ್ಮ ಪ್ರದೇಶ ನಮ್ಮ ಮಕ್ಕಳು ನಮ್ಮ ಭವಿಷ್ಯ ನಮ್ಮ ಮುಂದಿನ ಪೀಳಿಗೆ ಬರಬೇಕು ಅಂದರೆ ಸರಿಯಾದ ಪ್ರತಿನಿಧಿಯನ್ನ ನಮ್ಮ ಪ್ರತಿನಿಧಿಯನ್ನು ಒಬ್ಬ ಯುವ ಪ್ರತಿನಿಧಿಯನ್ನ ನಮಗೆ ಸಿಗುವ ಪ್ರತಿನಿಧಿಯನ್ನು ಆರಿಸಿ ಯಾರು ಆಗಲೇ ನಿಮಗೆ ಕೇಳೋ ಅವಕಾಶ ಬಂದಿಲ್ಲ ಫಸ್ಟ್ ವಿಷಯ डायरेक्ट ನಿಜವಾದ ದೇಶದ ಉತ್ತರ ಅಂದ್ರೆ ನಿಜವಾದ ಪ್ರಶ್ನೆ ಈ ಸರ್ವಾಧಿಕಾರಿ ಅಂತ ಇಳಿಸುವ ಜವಾಬ್ದಾರಿ ನಿಮ್ಮೆಲ್ಲರದ್ದು ಚೈತಿ ಸಂಕೇ